तुम्ही पाहत आहे निपाणी न्यूज चौफेर घडामोडी.
ನಿಪ್ಪಾಣಿಯ ಭೀಮನಗರ ಮೂರನೇ ಬೀದಿಯಲ್ಲಿ ಮುಚ್ಚಿಹೋಗಿರುವ ಚರಂಡಿಗಳಿಗೆ ನೀರು ಹರಿಸಲು ಆಗ್ರಹ. ನಿತ್ಯ ಸ್ವಚ್ಛತೆ ಮಾಡದ ಕಾರಣ ವಾರ್ಡ್ ಕ್ರಮಾಂಕ 24ರಲ್ಲಿ ಭೀಮನಗರ ಮೂರನೇ ಗಲ್ಲಿಯಲ್ಲಿ ಕೊಳಚೆ ನೀರು ಹರಿಯುವ ಸಣ್ಣ ಮತ್ತು ದೊಡ್ಡ ಚರಂಡಿಗಳು ಕೆಲ ದಿನಗಳಿಂದ ಮುಚ್ಚಿ ಹೋಗಿವೆ. ಹೀಗಾಗಿ ಸೊಳ್ಳೆಗಳ ಉತ್ಪತ್ತಿ ಹೆಚ್ಚಾಗುವ ಮೂಲಕ ನಾಗರಿಕರ ಆರೋಗ್ಯದ ಸಮಸ್ಯೆ ತಲೆದೋರಿದ್ದು, ಸಂಪೂರ್ಣ ಚರಂಡಿ ಸ್ವಚ್ಛತೆಗೆ ಮುಂದಾಗಬೇಕು ಎಂಬುದು ನಾಗರಿಕರ ಆಗ್ರಹವಾಗಿದೆ. ಚರಂಡಿ ನೀರು ಹೋಗಲು ಜಾಗವಿಲ್ಲದೆ ಇರುವುದರಿಂದ ಚರಂಡಿಯ ನೀರು ನಾಗರಿಕರ ಮನೆಗಳ ಹೊಸ್ತಿಲು ಸೇರುತ್ತಿದೆ. ಇದು ನಾಗರಿಕರನ್ನ ಕೆರಳಿಸಿದೆ. ಚರಂಡಿಗಳ ನೀರು ರಸ್ತೆಗೆ ಬಂದು ನಾಗರಿಕರಿಗೆ ತೊಂದರೆಯಾಗುತ್ತಿದೆ. ಪುರಸಭೆಯು ಮುಂಗಾರು ಪೂರ್ವ ಯೋಜನೆ ಸರಿಯಾಗಿ ಹಮ್ಮಿಕೊಂಡಿಲ್ಲ. ತಿಂಗಳಿನಿಂದ ಚರಂಡಿ ಸ್ವಚ್ಛಗೊಳಿಸುತ್ತಿಲ್ಲ ಎಂದು ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ಪುರಸಭೆಯ ಸಂಬಂಧಪಟ್ಟ ಅಧಿಕಾರಿ ಈ ಬಗ್ಗೆ ಗಮನ ಹರಿಸಿ ವಾರಕ್ಕೊಮ್ಮೆ ಚರಂಡಿ ಸ್ವಚ್ಛಗೊಳಿಸಬೇಕು ಎಂದು ಆಗ್ರಹ.